Hello my dear learners, I am Vinayak and I welcome you all to the Bold Learners YouTube channel. So ನೀವು ಮೊನ್ನೆ ಬರೆದಂತಹ, ಅಂದರೆ ದಿನಾಂಕ ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಬರೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಅಫಿಷಿಯಲ್ ಕೀ ಆನ್ಸರ್ಗಳನ್ನ ಬಿಟ್ಟಿದ್ದಾರೆ. ಹಾಗಾದರೆ ಈಗ ಈ ಒಂದು ವಿಡಿಯೋದಲ್ಲಿ ಆ ಅಫಿಷಿಯಲ್ ಕೀ ಆನ್ಸರ್ಗಳನ್ನ ಹೇಗೆ ನೋಡೋದು ಮತ್ತು ಯಾವುದಾದ್ರೂ ಒಂದು ಕೀ ಆನ್ಸರ್ ನಿಮಗೆ ತಪ್ಪು ಅಂತ ಅನಿಸಿದರೆ ಅದಕ್ಕೆ ಇಲಾಖೆಗೆ ಹೇಗೆ ಅಬ್ಜೆಕ್ಷನ್ ಅಥವಾ ಆಕ್ಷೇಪಣೆಯನ್ನು ಮಾಡೋದಂತ ನೋಡೋಣ. ಓಕೆ, ಹಾಗಾದರೆ ಮೊದಲನೇದಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿರುವಂತಹ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಸರ್ಚ್ ಬಾರ್ನಲ್ಲಿ ಆದರ್ಶ ವಿದ್ಯಾಲಯ ಅಂಥೇಳಿ ಟೈಪ್ ಮಾಡಿ. ಆಮೇಲೆ ಇಲ್ಲಿ ಮೊದಲನೇ ಲಿಂಕ್ ಬರ್ತದೆ ನೋಡ್ರಿ, K S E A B dot Karnataka dot G O V dot in ಅಂಥೇಳಿ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಒಂದು ಪೇಜ್ ನಿಮಗೆ ಇಂಗ್ಲೀಷ್ನಲ್ಲಿ ಕಾಣ್ತಿದೆ. ಅದನ್ನು ಕನ್ನಡದಲ್ಲಿ ಹೇಗೆ ನೋಡೋದಂತ ಗೊತ್ತಾಗಬೇಕಂದ್ರೆ ಇಲ್ಲಿ ಮೇಲೆ ಕನ್ನಡ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ನೀವು ನೋಡ್ಬೋದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆದರ್ಶ ವಿದ್ಯಾಲಯಗಳ ಆರನೇ ತರಗತಿ ದಾಖಲಾತಿಗಾಗಿ ನಡೆಸಲಾದ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿನ ಕೀ ಉತ್ತರಗಳಿಗೆ ಆಕ್ಷೇಪಣೆಗಳನ್ನು ಸಲ್ಲಿಸುವ ಬಗ್ಗೆ ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಥರ ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಓಕೆ, ಇಲ್ಲಿ ನೀವು ನೋಡ್ಬೋದು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದರೆ ಎಲ್ಲ ವರ್ಷನ್ಗಳ, ಅಂದರೆ ವರ್ಷನ್ ಎ ಆಗಿರ್ಬೋದು, ಬಿ ಆಗಿರ್ಬೋದು, ಸಿ ಆಗಿರ್ಬೋದು, ಡಿ ಆಗಿರ್ಬೋದು. ಓಕೆ, ಎಲ್ಲ ವರ್ಷನ್ಗಳ ಕೀ ಆನ್ಸರ್ಗಳನ್ನ ಕೊಟ್ಟಿದ್ದಾರೆ. ಓಕೆ, ಸೊ ಈ ಕೀ ಆನ್ಸರ್ಗಳಲ್ಲಿ ನಿಮಗೆ ಯಾವುದಾದರೂ ಒಂದು ಉತ್ತರ ತಪ್ಪು ಅಂತ ಅನಿಸಿದರೆ, ಯಾಕಂದರೆ ಆಲ್ರೆಡಿ ನೀವು ನಿಮ್ಮ ಕೋಚಿಂಗ್ ಸೆಂಟರ್ಗಳಲ್ಲಿ ಕೀ ಆನ್ಸರ್ ಡಿಸ್ಕಸ್ ಮಾಡಿರ್ತೀರಾ, ಅಥವಾ ಯೂಟ್ಯೂಬ್ ಚಾನಲ್ ಅಂದರೆ ನಮ್ಮದೇ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೀ ಆನ್ಸರ್ಗಳನ್ನ ಹೇಳಿದ್ವಿ, ಅದರಲ್ಲೂ ಸಹ ನೋಡಿರ್ತೀರ. ಸೊ ನಿಮಗೆ ಈ ಇಲಾಖೆ ಕೊಟ್ಟಂತಹ ಕೀ ಆನ್ಸರ್ಗಳಲ್ಲಿ ಯಾವುದಾದ್ರೂ ಒಂದು ಆನ್ಸರ್ ತಪ್ಪು ಅಂತ ಅನಿಸಿದರೆ ಅದನ್ನು ನೀವು ಇಲಾಖೆಗೆ ಅಬ್ಜೆಕ್ಷನ್ ನೀಡ್ಬೋದು. ಓಕೆ, ಅಬ್ಜೆಕ್ಷನ್ ನೀಡಿ ಅವರು ಮತ್ತೊಮ್ಮೆ ಪರಿಶೀಲನೆ ಮಾಡ್ತಾರೆ ಇಲಾಖೆಯವರು. ಸೊ ಅವ್ರಿಗೆ ಆ ಒಂದು ಆನ್ಸರ್ ತಪ್ಪು ಅಂತ ಅನಿಸಿದರೆ ನಿಮಗೆ ಗ್ರೇಸ್ ಮಾರ್ಕ್ಸ್ಗಳನ್ನ ಕೊಡ್ತಾರೆ ಅವರು. ಓಕೆ, ಸೊ ಹಾಗಾಗಿ ಈ ಒಂದು ಏನು ಇಲಾಖೆಗೆ ಅಬ್ಜೆಕ್ಷನನ್ನು ಹೇಗೆ ಮಾಡೋದು ಅಂತ ನೋಡೋಣ ಈಗ. ಓಕೆ, ಇಲ್ಲಿ ನೀವು ನೋಡ್ಬೋದು ದಿನಾಂಕ ಇಪ್ಪತ್ತೈದು ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು ಸಂಜೆಯ ಒಳಗೆ, ಓಕೆ, ಸಂಜೆ ಐದು ಮೂವತ್ತರೊಳಗಾಗಿ ಅಬ್ಜೆಕ್ಷನ್ಗಳನ್ನ ಮಾಡ್ಬೋದು ಇಲಾಖೆಗೆ. ನಾವು ಹೇಗೆ ಮಾಡ್ಬೋದು ಅಂತ ನೋಡೋದಾದರೆ ಇಲ್ಲಿ ಇಲ್ಲಿ ಅವರೊಂದು ಇಮೇಲ್ I ಡಿಯನ್ನು ಕೊಟ್ಟಿದ್ದಾರೆ. ಓಕೆ, ಒಂದು ಸ್ವಲ್ಪ ಝೂಮ್ ಮಾಡ್ತೀನಿ. ಇಲ್ಲೊಂದು ಇಮೇಲ್ I ಡಿಯನ್ನು ಕೊಟ್ಟಿದ್ದಾರೆ ಅವರು. ಸೊ ಈ ಇಮೇಲ್ I ಡಿಗೆ ನಿಮ್ಮ ಅಬ್ಜೆಕ್ಷನ್ಗಳನ್ನ ಸೆಂಡ್ ಮಾಡ್ಬೋದು, ಅಥವಾ ಅಂಚೆ ಇಲಾಖೆ ಅಂಚೆ ಮೂಲಕ ಅಂದರೆ ಪೋಸ್ಟ್ ಮಾಡೋದರ ಮೂಲಕ ಈ ಒಂದು ಅಬ್ಜೆಕ್ಷನ್ಗಳನ್ನ ಆ ಇಲಾಖೆಗೆ ಸೆಂಡ್ ಮಾಡ್ಬೋದು. ಓಕೆ, ಇಲ್ಲಿ ನೋಡ್ಬೋದು, ಅಂಚೆ ಮೂಲಕ ಕಾರ್ಯನಿರ್ವಾಹಕ ನಿರ್ದೇಶಕರು K S Q A A C K S E A B ಒಂದನೇ ಮಹಡಿ ಆರನೇ ಅಡ್ಡ ರಸ್ತೆ ಮಲ್ಲೇಶ್ವರಂ ಬೆಂಗಳೂರು ಐದು ಆರು ಸೊನ್ನೆ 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 ಮೂರು ಈ ವಿಳಾಸಕ್ಕೆ ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಐದು ಮೂವತ್ತರ ಒಳಗೆ ತಲುಪುವಂತೆ ಸಲ್ಲಿಸುವುದು. ಹೌದಾ? ನಿಗದಿಪಡಿಸಿದ ಕೊನೆಯ ದಿನಾಂಕದ ನಂತರ ಬರುವಂತಹ ಯಾವುದೇ ಆಕ್ಷೇಪಣೆಗಳನ್ನು ಪರಿಗಣಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಹೌದಾ? ಹಾಗಾದರೆ ನೀವು ಆಕ್ಷೇಪಣೆಯನ್ನು ಇಮೇಲ್ ಮುಖಾಂತರ ಒಂದು ಕಳಿಸ್ಬೋದು ಅಥವಾ ಈ ಒಂದು ಅಂಚೆ ಮೂಲಕ ಅವರ ಡೈರೆಕ್ಟ್ ಅಡ್ರೆಸ್ಗೆ ಸಹ ಕಳಿಸ್ಬೋದು. ಓಕೆ, ಸೊ ಅದನ್ನು ಕಳಿಸೋದಕ್ಕೆ ಒಂದು ಫಾರ್ಮ್ಯಾಟನ್ನು ನೀಡಿದ್ದಾರೆ ನಿಮ್ಗೆ ಅವರು. ಏನು ಫಾರ್ಮ್ಯಾಟ್ ನೀಡಿದ್ದಾರೆ ನೋಡ್ರಿ ಇಲ್ಲಿ. Objection format for Adarsha Vidyalaya entrance exam key answers for the year twenty twenty five and twenty twenty six held on twenty three March two thousand twenty five ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಈ ಥರ ಒಂದು ಫಾರ್ಮ್ಯಾಟ್ ಕೊಟ್ಟಿದ್ದಾರೆ. ಇಲ್ಲೇನಂತಿದೆ ಅಂತಂದರೆ ವಿಷಯ ಅಂತಿದೆ, ಪ್ರಶ್ನೆ ಸಂಖ್ಯೆ ಅಂತ ಇದೆ, ವರ್ಷನ್ ಕೋಡ್ ಅಂತ ಇದೆ, ಆಮೇಲೆ ಇಲಾಖೆಯಿಂದ ಅಂದರೆ ಮಂಡಳಿಯಿಂದ ಪ್ರಕಟವಾಗಿರುವ ಕೀ ಉತ್ತರ ಏನಂತ ಬರೀಬೇಕು, ಆಮೇಲೆ ನಿಮ್ಮ ಕೀ ಉತ್ತರ ಅಬ್ಜೆಕ್ಷನ್ ಏನಿದೆ ಅದನ್ನು ಇಲ್ಲಿ ಬರೀಬೇಕು. ಆನಂತರ ಅದಕ್ಕೆ proof of proof for objection ಅಂದರೆ ನೀವು ನೀಡಿರುವಂಥ ಉತ್ತರ ಯಾಕೆ ಕರೆಕ್ಟು ಅಂತೇಳಿ ನೀವು ಅದಕ್ಕೆ ಪ್ರೂಫ್ ನೀಡಬೇಕು ಅವರಿಗೆ. ಓಕೆ, ಪ್ರೂಫ್ ನೀಡಿ ಇಲ್ಲಿ ನಿಮ್ಮ ದೂರವಾಣಿ ಸಂಖ್ಯೆ ಬರೀಬೇಕು, ಮೊಬೈಲ್ ನಂಬರ್ ಬರೀಬೇಕು, ಹೌದಾ, ನಿಮ್ಮ ವಿಳಾಸ ಬರೀಬೇಕು ಮತ್ತು ಹೆಸರನ್ನು ಸಹ ಬರೀಬೇಕು. ಆಮೇಲೆ ಇಲ್ಲಿ ಕೆಳಗಡೆ ಏನು ಸಹಿ ಮಾಡಬೇಕು, ಇಲ್ಲಿ ಸಿಗ್ನೇಚರನ್ನು ಮಾಡಬೇಕು. ಸೊ ಈ ಥರ ಸಿಗ್ನೇಚರನ್ನು ಮಾಡಿ ನೀವು ಅಂಚೆ ಇಲಾಖೆ ಮೂಲಕ, ಪೋಸ್ಟ್ ಮೂಲಕ ಸಹ ಈ ಒಂದು ಇಲಾಖೆಯ ಮಂಡಳಿಯ ಅಡ್ರೆಸ್ ಕಳಿಸ್ಬೋದು. ಇಲ್ಲಪ್ಪ ಅಂತಂದರೆ ಇಮೇಲ್ I D ಮುಖಾಂತರ, ಇಮೇಲ್ ಮಾಡುವ ಮುಖಾಂತರ ನೀವು ಈ ಒಂದು ಅಬ್ಜೆಕ್ಷನನ್ನು ನೀಡ್ಬೋದು. ಓಕೆ, ಇದಕ್ಕೆ ಲಾಸ್ಟ್ ಟೈಮ್ ಏನು ಎಷ್ಟು ಕೊಟ್ಟಿದ್ದಾರಪ್ಪ ಅಂತಂದ್ರೆ ಅವರು ದಿನಾಂಕ ಇಪ್ಪತ್ತೇಳು, ಹೌದಾ, ಇಪ್ಪತ್ತೇಳು ಮೂರು ಸಂಜೆ ಐದರವರೆಗೆ, ಅಂದರೆ ಐದು ಮೂವತ್ತರವರೆಗೆ ನೀವು ಸೆಂಡ್ ಮಾಡ್ಬೋದು. ಹೌದಾ? ಹಾಗಾದರೆ ಇಲ್ಲಿ ನೀವು ಕೀ ಆನ್ಸರ್ಗಳನ್ನ ನೋಡ್ಕೋಬೋದು. ಈ ಒಂದು ಪಿ ಡಿ ಎಫ್ ನಿಮಗೆ ಏನು ನಾನೀಗ ಪ್ರೊಸೆಸ್ ಹೇಳಿದೆ ಗೂಗಲ್ ಕ್ರೋಮಲ್ಲಿ ಹೋಗಿ ಅದನ್ನೆಲ್ಲ ನಿಮಗೆ ಮಾಡೋಕ್ಕೆ ಬರಲಿಲ್ಲಪ್ಪ ಅಂತಂದರೆ ಜಸ್ಟ್ ಈ ಒಂದು ನಮ್ಮ ವಾಟ್ಸಪ್ ನಂಬರ್ಗೆ ಏನು ಕೀ ಆನ್ಸರ್ ಅಂತೇಳಿ ಮೆಸೇಜ್ ಮಾಡಿ. ಓಕೆ, ಆದರ್ಶ ಕೀ ಆನ್ಸರ್ ಅಂತೇಳಿ ನಮಗೆ ಮೆಸೇಜ್ ಮಾಡಿದರೆ ಸಾಕು, ನಾವು ನಿಮಗೆ ಈ ಒಂದು ಪಿ ಡಿ ಎಫನ್ನು ಸೆಂಡ್ ಮಾಡ್ತೇನೆ. ಓಕೆ, ಈ ಒಂದು ಮೊಬೈಲ್ ನಂಬರನ್ನು ಸೇವ್ ಮಾಡಿಕೊಂಡು ವಾಟ್ಸಪ್ ಮೂಲಕ ಆದರ್ಶ ಕೀ ಆನ್ಸರ್ ಅಂತೇಳಿ ನಮಗೆ ಮೆಸೇಜ್ ಮಾಡಿದರೆ ಈ ಒಂದು ಅಫಿಷಿಯಲ್ ಕೀ ಆನ್ಸರ್ ಇರುವಂತಹ ಪಿ ಡಿ ಎಫನ್ನು ನಾನು ನಿಮಗೆ ಸೆಂಡ್ ಮಾಡ್ತೀನಿ. ನೀವು ಸಹ ನಿಮ್ಮ ಆನ್ಸರ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಏನಾದರೂ ಅಬ್ಜೆಕ್ಷನ್ ಮಾಡೋರಿದ್ದರೆ ಇವಾಗ ಹಿಂದೆ ಹೇಳಿದಾಗೆ ಅಬ್ಜೆಕ್ಷನ್ನ ಮಾಡ್ಬೋದು. ಓಕೆ, ಆನಂತರ ನಾವು ಇದೇ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಆರನೇ ತರಗತಿ, ಏಳನೇ ತರಗತಿ, ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ಆಲ್ರೆಡಿ ಕ್ಲಾಸಸ್ಗಳನ್ನ ಮಾಡಿದ್ದೀವಿ, ಹೌದಾ? ಯಾಕಂದರೆ ಆಲ್ರೆಡಿ ನೀವೀಗ ಐದನೇ ತರಗತಿ ಮುಗಿಸಿದ್ದೀರಾ, ಹೌದಾ? ಐದನೇ ತರಗತಿಯನ್ನು ಮುಗಿಸಿದ್ದೀರಾ. ಸೊ ಆರನೇ ತರಗತಿ ತರಗತಿಗೆ ನೀವು ತಯಾರಿಯನ್ನು ನಡೆಸಿರ್ತೀರಾ. ಸೊ ನಾವು ಇದೇ ಒಂದು ಯೂಟ್ಯೂಬ್ ಚಾನಲಲ್ಲಿ ಆದರ್ಶ ಸಾರಿ ಆರನೇ ತರಗತಿಗೆ ಸಂಬಂಧಪಟ್ಟಂತೆ ಏನು ಕ್ಲಾಸಸ್ಗಳನ್ನ ಮಾಡಿದ್ದೀವಿ, ನೀವು ಆ ತರಗತಿಗಳನ್ನು ನೋಡ್ಬೋದು. ಓಕೆ, ನಾ ಅದರ ಲಿಂಕ್ಗಳನ್ನು ಸಹ ನಿಮಗೆ ಕೊಡ್ತೀನಿ. ಓಕೆ, ಇಲ್ಲಿ ನೀವು ನೋಡ್ಬೋದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಈ ಥರ ಕ್ಲಾಸಸ್ಗಳನ್ನ ಮಾಡಿದ್ದೀವಿ. ನೋಡ್ರಿ, ಇಲ್ಲಿ ನಿಮ್ಮ ಆರನೇ ತರಗತಿಯಲ್ಲಿ ಫಸ್ಟ್ ಚಾಪ್ಟರು ಯಾವುದು, ಆಹಾರದ ಘಟಕಗಳು ಅಂತ ಇದೆ ಒಂದು, ಹೌದಾ? ಆಹಾರದ ಘಟಕಗಳು ಅಂತ ಇದೆ. ಆಮೇಲೆ ಆನಂತರ ಆಹಾರದ ಘಟಕದ ಮೇಲೆ ಭಾಳಷ್ಟು ಏನು ಕ್ಲಾಸಸ್ಗಳನ್ನ ಮಾಡಿದ್ದೀವಿ, ಹೌದಾ? ಆನಂತರ ಇಲ್ಲಿ ಪದಾರ್ಥಗಳನ್ನು ಬೇರ್ಪಡಿಸುವುದು ಅಂತ ಇರ್ಬೋದು, ಹೌದಾ? ಆನಂತರ ಸಸ್ಯಗಳನ್ನು ಸಸ್ಯಗಳನ್ನು ಸಾರಿ ಸಸ್ಯಗಳನ್ನು ತಿಳಿಯುವುದು ಅಂತ ಇದೆ ಚಾಪ್ಟರು, ಹೌದಾ? ಇದರ ಲಿಂಕನ್ನು ನಾನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಓಕೆ, ಹಾಗಾದರೆ ಈಗ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಇದೇ ಒಂದು ಯೂಟ್ಯೂಬ್ ಚಾನಲಲ್ಲಿ ಚಾನಲಲ್ಲಿ ನಾವು ಮುಂದೆ ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶ ಪರೀಕ್ಷೆ ಸಂಬಂಧಪಟ್ಟಂತೆ ಹಾಗೂ ಸೈನಿಕ ಶಾಲೆಗೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕ್ಲಾಸಸ್ಗಳನ್ನ ಮಾಡ್ತೀವಿ. ಓಕೆ, ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.